ಆ, ಮೊದಲ ಬಾರಿಗೆ ನೀವು ಡಿ ಸಿ ಸಿ ಬ್ಯಾಂಕ್ ನಾಮನಿರ್ದೇಶಕ ಸದಸ್ಯರಾಗಿ ಆಯ್ಕೆಯಾಗಿದ್ರಿ, ಇದ್ರ ಬಗ್ಗೆ ಏನು ಅನಿಸಿಕೆ ಹೇಳ್ತೀರಿ?
ಎಲ್ಲರಿಗೆ ನಮಸ್ಕಾರ ರೀ. ಪ್ರಥಮ ಬಾರಿ ನಾನು ಏನು ಆಗಿದ್ದೀನಿ ಅದ್ರ ಹೇಳೋ ಮುಂಚೆ ನಾನು ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ ನಾನು ಭಾಳ ದೊಡ್ಡ ಪ್ರಮಾಣದಾಗ ನಾನು ಅಭಿನಂದನೆ ನಾ ಇದು ತಿಳಿಸ್ತೀನಿ, ನಮಸ್ಕಾರ ತಿಳಿಸ್ತೀನಿ. ಯಾಕಂತಂದ್ರೆ ನನಗೆ ಈಗ ಡಿ ಸಿ ಸಿ ಬ್ಯಾಂಕ್ ನಾಮನಿರ್ದೇಶಿತ ಸದಸ್ಯ ಆಗಿ ಸದಸ್ಯ ಆಗಿರೋದು ನನಗೆ ಭಾಳ ಅಂದ್ರೆ ದೊಡ್ಡ ಪ್ರಮಾಣದಾಗ ಖುಷಿ ಆಗೈತಿ. ಎಲ್ಲ ಕಡೆ ತುಂಬ ಕರೆಗಳು ಬರ್ತಾ ಇದಾವೆ. ಇದಕ್ಕೆಲ್ಲ ಕಾರಣೀಭೂತ ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಅವರು, ನಮ್ಮ ಉಸ್ತುವಾರಿ ಸಚಿವರು, ನಮ್ಮ ಹಿಂದೆ ನಾಯಕರು. ಯಾಕಂತಂದ್ರೆ ನಮ್ಗೆ ಈ ರಂಗದಾಗ ನಾವು ಇರಲೇ ಇಲ್ಲ, ನಾವು ಸೊಸೈಟಿ ರಂಗದಾಗ ನಾವು ಯಾರೂ ಇರಲೇ ಇಲ್ಲ. ನಮ್ಮ ಸಮಾಜಕ್ಕೆ ಅವರು ದೊಡ್ಡ ಆದ್ಯತೆ ಕೊಟ್ಟಿದ್ದಾರಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ನನ್ನಂಥ ಕಾರ್ಯಕರ್ತಗೆ, ಕೆಳಮಟ್ಟ ಕಾರ್ಯಕರ್ತಗೆ ಅವರು ಇಷ್ಟು ದೊಡ್ಡ ಮಟ್ಟಿಗೆ ಆದ್ಯತೆ ಕೊಟ್ಟು ನನ್ನ ಸಮಾಜನ ಎತ್ತಿ ಹಿಡಿದು, ಒಂದು ಹೆಣ್ಮಕ್ಳಿಗೆ ಎಲ್ಲ ಎತ್ತಿ ಹಿಡಿದು ಹಿಡಿದಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ನಿರ್ದೇಶಕರಾಗಿ ಆಯ್ಕೆಯಾಗಿದ್ರಿ, ನಿಮ್ಮ ಮೊದಲ ಆದ್ಯತೆಗಳು ಯಾವ್ಯಾವ ಅದಾವ ರೀ?
ನಮ್ಮ ಫಸ್ಟ್ ಆದ್ಯತೆ ಅಂತಂದ್ರೆ ಈಗ ಕಡು ಬಡವ್ರು ಏನಿರ್ತಾರೆ, ಯಾಕಂದ್ರೆ ಸೊಸೈಟಿ ಅಂತಂದ್ರೆ ಇದು ಗ್ರಾಮೀಣ ಭಾಗದಾಗ ಜಾಸ್ತಿ. ಸೊ ರೈತರಿಗೆ ಏನು ಅವಶ್ಯಕತೆ ಇದೆ, ಯಾರಿಗೆ ಅನಾನು ಅಂದ್ರೆ ಇಲ್ಲಿವರೆಗೆ ಅನಾನುಕೂಲ ಆಗೈತೆ, ಅನುಕೂಲ ಆಗಿಲ್ಲ ಅಂಥವ್ರಿಗೆ ನಮ್ಗೆ ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರ ನೇತೃತ್ವದಾಗ ನಾವು ಅನುಕೂಲ ಮಾಡಿಕೊಡ್ಬೇಕಂತ ಆಸೆ ಪಡ್ತೀನಿ ಸರ್. ಯಾ ರೈತರ ಫಸ್ಟ್ ರೈತರಿಗೆ ಅನುಕೂಲ ಆಗಬೇಕು ಸರ್.
ಅಂದರೆ ರೈತರಿಗೆ ಅನುಕೂಲವಾಗುವಂಥ
ಆಮ್ಯಾಗ ಎಲ್ಲರನ್ನೂ ಜೊತೆಲೆ ನಾ ಕರ್ಕೊಂಡು ಹೋಗುವಂಥದ್ದು ಮಾಡ್ತೀನಿ ಸರ್ ನಾನು.
ಈ ಸ್ಥಾನ ಪಡೆದುಕೊಂಡ ಮೇಲೆ ನಿಮ್ಗೆ ಎಷ್ಟು ಖುಷಿ ಅನಿಸಿತ್ರಿ?
ತುಂಬ ಅಂದರೆ ತುಂಬ ಖುಷಿಯಾಗಿದೆ ಸರ್ ನನಗೆ. ಯಾಕಂತಂದ್ರೆ ನಾನು ಹಗಲು ರಾತ್ರಿ ಒಂದು ಇಪ್ಪತ್ತು ವರ್ಷ ಮೇಲ್ಪಟ್ಟಾತು ನನ್ನ ಪಾರ್ಟಿಯಲ್ಲಿ ನಾನು ಸತತವಾಗಿ ನಾನು ಕೆಲಸ ಮಾಡ್ಕೊತ ಬಂದಿದ್ದೀನಿ. ಆಮ್ಯಾಗ ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರ ನೇತೃತ್ವದಾಗ ಅವ್ರು ಏನು ಹೇಳಿದಾರೆ ನಾವು ಚಾಚು ಚಪ್ಪದೆ ಅದು ಕೆಲಸ ಮಾಡಿದ್ವಿ. ಅವ್ರು ನಾವು ಒಂದು ಸಣ್ಣ ಕಾರ್ಯಕರ್ತೆ ನಾನು, ನನ್ಗೆ ಇಷ್ಟರ ಮಟ್ಟಿಗೆ ನನಗೆ ಬೆಳೆಸ್ತಾರಂತೂ ನನಗೆ ಕನಸು ಮನಸ್ಸಲ್ಲಿ ಇರಲಿಲ್ಲ. ಎಲ್ಲ ಕಡೆ ಉಸ್ತುವಾರಿಗೆ ನನಗೆ ಹಾಕಿದ್ರು, ಎಲ್ಲ ಕಡೆ ಕೆಲಸ ಮಾಡಿದ್ರು, ನನ್ನ ಕೆಲಸ ನೋಡಿ ಗುರುತಿಸಿ ನನಗೆ ಎಲ್ಲ ಕಡೆ ಒಳ್ಳೆ ಒಳ್ಳೆ ಪೋಸ್ಟಿಂಗ್ ನೀಡಿದ್ರು. ಅದು ಎಲ್ಲ ಕೂಡ ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ನಮ್ಮ ಗೌರ್ಮೆಂಟ್ಗೆಲ್ಲ ಸಲ್ಲಬೇಕು. ನಮ್ಮ ಡಿ ಸಿ ಎಮ್ ಆಗಿರ್ಬೋದು, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಾಗಿರ್ಬೋದು, ಅವ್ರಿಗೆಲ್ಲ ಕೂಡ ಸಲ್ತೈತಿ. ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಆಗಿರ್ಬೋದು, ನಮ್ಮ ರಾಹುಲ್ ಅಣ್ಣ ಜಾರಕಿಹೊಳಿ ಆಗಿರ್ಬೋದು, ಎಲ್ಲ ನಮ್ಮ ಕಾಂಗ್ರೆಸ್ ಪಾರ್ಟಿ ನಮ್ಮ ಅತ್ನಿ ಎಲ್ಲ ಮುಖಂಡರು, ನಮ್ಮ ಜಿಲ್ಲೆದ ಮುಖಂಡರು, ನಮ್ಮ ಚಿಂಗಳೆ ಸಾಹೇಬರು ಎಲ್ಲ ನಾವು ಇವ್ ಇವರು ಅವ್ರು ಅಂತಲ್ಲ, ನಮ್ಮ ಕಾಂಗ್ರೆಸ್ ಎಲ್ಲ ಪದಾಧಿಕಾರಿಗಳು, ಎಲ್ಲ ಮುಖಂಡರು, ಎಲ್ಲ ಕಾರ್ಯಕರ್ತರು ಕೂಡ ಎಲ್ಲ ಸಲ್ಲತ್ತೆ. ಎಲ್ಲರೂ ನನಗೆ ಭಾಳ ಸಹಕಾರ ಮಾಡಿದ್ದಾರೆ. ಎಲ್ಲರ್ಕಿಂತ ಹೆಚ್ಚು ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ನನ್ನ ಸಮಾಜಕ್ಕೆ ಭಾಳ ದೊಡ್ಡ ಆದ್ಯತೆ ಕೊಟ್ಟು ನನ್ನ ಈ ಮಟ್ಟಿಗೆ ನನ್ಗೆ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಅವ್ರಿಗೆ ಅವ್ರಿಗೆ ನಾನು ಧನ್ಯವಾದ ತಿಳಿಸ್ತೀನಿ sir.
Okay, thank you.
Thank you.